ಯಶಸ್ ಸೂರ್ಯ ಅವರು ವೇದಿಕೆ ಮೇಲೆ ಬರಬೇಕು. ರಾಘವೇಂದ್ರ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಸ್ನೇಹಿತರು ವೇದಿಕೆ ಮೇಲೆ ಬರಬೇಕು. ನಮ್ಮ ಪ್ರೀತಿಯ ಉಪಾಧ್ಯಕ್ಷರು ಚಿಕ್ಕಣ್ಣ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮ ಧರ್ಮ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಮಂಡ್ಯ ಲೋಕಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಏನ್ರಪ್ಪ ಮೊಬೈಲ್ಗಳೆಲ್ಲ ಒಟ್ಟಿಗೆ ಮೇಲ್ ಬರ್ತಾ ಏನ್ ಎಸ್ ಬ್ರದರ್, ಇನ್ನೊಂದು ವಾರ ಸರ್ ಮ್ಯೂಸಿಕ್ ಡೌನ್ ಮಾಡಿ. ಇನ್ನೊಂದು ವಾರ ಯೂಟ್ಯೂಬ್ ನಲ್ಲಿ ಕಾಟೇರದೇ. ಎಸ್, ಈ ಒಂದು ತಂಡನ ನೋಡೋದಕ್ಕೆ ಖುಷಿ ಆಗತ್ತಪ್ಪ, ನಿಜವಾಗ್ಲೂ ಖುಷಿ ಆಗುತ್ತೆ. ಈ ವೇದಿಕೆ ಮೇಲೆ ನಿಂತಿರೋ ಎಲ್ಲರೂ ಇನ್ನೊಂದ್ಸರಿ ಹಾಗಾದ್ರೆ ಚಪ್ಪಾಳೆ.
ಆಕ್ಚುಲಿ ಇವರೆಲ್ಲರೂ ನೋಡಿದಾಗ ನನ್ಗೆ ಆ ಹುಬ್ಳಿ ಸೀನೆ ನೆನಪಾಗೋದು. ಲಾಸ್ಟ್ ಅಲ್ಲಿ ನಮ್ ದರ್ಶನ್ ಸರ್ನ ಎಷ್ಟು ಚೆನ್ನಾಗಿ ಮೆರೆಸಿದ್ರು ಎಲ್ಲರೂ. ಸೊ I think ಅದಕ್ಕೊಂದು ಬರ್ಲಿ ಹ್ಯಾಟ್ಸ್ ಆಫ್. ಅಂಡ್ ಜೊತೆಗೆ ಮೊದಲನೇದಾಗಿ vinod ಸರ್, ನೀವ್ ಹೇಳಿ, ಈ ಹಬ್ಬದ ಪ್ರಯುಕ್ತ ನಾವೆಲ್ಲರೂ ಸೇರಿ ಏನೋ ದಿನೇ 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 ಆ ಒಂದು ಕ್ರೇಜ್ ಹೆಚ್ಚಾಗ್ತಾ ಇದೆ. ಸೊ ನೀವು ಈ ಹಬ್ಬ ಹೇಗೆ ಅನಿಸ್ತಿದೆ ನಿಮಗೆ?
ಮೊದಲನೇದಾಗಿ ಮಂಡ್ಯದ ಗಂಡು ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಶ್ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಎಲ್ಲ ನಮ್ಮ ಮಂಡ್ಯದ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ರೈತರ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಆ, ನಮ್ಮೆಲ್ಲರ ನೆಚ್ಚಿನ the one and only box office Sultan, challenging star D boss Darshan sir ಅವರ kaatera ಇವತ್ತು ಬಂದೆ ಬಂದೆ ಮಾತಾಡ್ತೀನಿ ಒಂದು ಎರಡು ನಿಮಿಷ ಬಂದೆ. ಅವರ ಸಿನಿಮಾ ರೈಟ್ ಫ್ರಮ್ ಬಿಗಿನಿಂಗ್, ಅವರ ಬರ್ತ್ಡೇ ದಿನ ಟೀಸರ್ ಒಂದು ಲಾಂಚ್ ಮಾಡಿದ್ರು. ಟೀಸರ್ ಇಂದ ಹಿಡಿದು ಇವತ್ತು ರೈತರ ಸಾಂಗ್ ಇವತ್ತು ಏನ್ ಲಾಂಚ್ ಮಾಡಿದ್ದಾರೆ, ಪ್ರತಿಯೊಂದು ಪ್ರತಿಯೊಂದು ಸ್ಟಿಲ್ ಆಗ್ಲಿ ಅಥವಾ ಟ್ರೇಲರ್ ಆಗ್ಲಿ ಒಂದು ಬೇರೆ ರೇಂಜ್ ಇದೆ, ಬೇರೆ ಲೆವೆಲ್ ಅಲ್ಲೇ ಇದೆ. ಸೊ ಅದಕ್ಕೆ ನಾನು thanks ಹೇಳಬೇಕು ಒಂದಾಗಿ ನಮ್ಮ brother from another mother Tarun ಅವ್ರಿಗೆ, ತರುಣ್ ಸುಧೀರ್ ಅವರು ಅಂಡ್ ರಾಕ್ಲೈನ್ ಸರ್ ಅವರು, ಅವರ ಒಂದು ನಿರ್ಮಾಣದಲ್ಲಿ ಬರ್ತಿರುವಂತ ಸಿನಿಮಾ. ಹಾಗೆ ಸುಮಲತಾ ಅವ್ರಿಗೆ ನಮಸ್ಕಾರ ಅಂತ ಹೇಳ್ತಾ.
ನಮ್ಮ ಇಡೀ ಚಿತ್ರತಂಡ ಇವತ್ತಿಲ್ಲಿದೆ. ನಮ್ಮ ಚಿತ್ರತಂಡ ನಮ್ಮ Kaatera ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇದು ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿಲ್ಲ, ಆದ್ರೂ ನಮ್ಮ ಡಿ ಬಾಸ್, ನಮ್ಮ ತರುಣ್, ನಮ್ಮ ರಾಕ್ಲೈನ್ ವೆಂಕಟೇಶ್ ಸರ್, ನಮ್ಮ ಮಹಾಲಕ್ಷ್ಮಿ ಮ್ಯಾಮ್ ಆಗ್ಲಿ ಅವ್ರ ಮಗಳು, ಹಾಗೆ ನಮ್ಮ ಶ್ರುತಿ ಅಮ್ಮ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡ ಸಿನಿಮಾ. ಅದಕ್ಕೆ ನಮ್ಮ ಸಿನಿಮಾ ಅಂತ ಹೇಳ್ತಿದ್ದೀನಿ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ದಯವಿಟ್ಟು ನೋಡಿ ಅಂತ ಹೇಳಲ್ಲ, ಯಾಕಂದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀರಾ. ಹರಿಸಿ ಹಾರೈಸಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ. ಎಲ್ಲರೂ ಮಾತಾಡೋದಿದೆ, ಎಲ್ಲರೂ ಮಾತಾಡ್ಲಿ. ಹಾ, ಅವರ ಆಶೀರ್ವಾದನು Kaatera ಸಿನಿಮಾ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಡೈಲಾಗ ರಾಬರ್ಟ್ ಬೇಕಾ, ನವಗ್ರಹ ಬೇಕಾ? ಎಲ್ಲೋಗಿ ನವಗ್ರಹದ ಕೇಳ್ತೀರಾ? ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳಪ್ಪ, thank you. ಇದೇ ಪ್ರೀತಿ, ಇದೇ ವಿಶ್ವಾಸ, ಇದೇ ಪ್ರೋತ್ಸಾಹ ನಮ್ಮ ಎಲ್ಲ ಕನ್ನಡ ಚಿತ್ರ ನಟರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಒನ್ಸ್ ಮೋರ್ ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳಪ್ಪ, thank you, thank
ಧನ್ಯವಾದಗಳು.
Thank you, thank you so much.
thank you Niranjan ಅವರೇ and Hema Hemalatha, thank you so much.